ಆ ಕರ್ಬೇವೆಲ್ಲ ಹಂಗಂಗೆ ಕಾಣಿಸ್ತಿದೆಯಲ್ಲ, ಅಂದರೆ ಕಟ್ ಮಾಡೋಕ್ಕಲ್ಲ, ಉದ್ದ ಉದ್ದ ಇದ್ರೇ ಹಂಗೆ ಚಂದ.
ಕರಿಬೇವು ಹಂಗೆ ಇರಬೇಕು, ಕಟ್ ಮಾಡಾಕಲ್ಲ, ಚೆನ್ನಾಗಿರುತ್ತೆ.
ಅಜ್ಜಿ, ಹುಳಿ ಮುದ್ದೆ ಬಗ್ಗೆ ಹೇಳಜ್ಜಿ. ಸಾವಿರ ಸತಿ ಆಯ್ತು ನಾನು ಹೇಳಿ ಹೇಳಿ ಸಾಕಾಯ್ತು ನನಗೆ. ಅಜ್ಜಿ ಕಿವಿ ಕೇಳಿಸಲ್ಲ ಏನಿಲ್ಲ.
ಹುಣಸೆ ಹುಣಸೆ
ಇದು ಅಪರೂಪಕ್ಕೆ ಮಾಡುತ್ತಾರೆ ತಾನೆ. ಹ್ಞೂ ಇಲ್ಲಿ ನಿಮ್ಮ ಅಪ್ಪನ ಸ್ಟೂಡೆಂಟ್ಸ್ ಎಲ್ಲ ನೋಡ್ತಾರೆ ವಿಡಿಯೋನ, ಈ ಥರ ಪೆಕ್ರ ಪೆಕ್ರಂಗೆ ಆಡು. ಹ್ಞೂ ಹುಣ್ಸೆ ಹುಳಿ ಇದೇ ಮೈನ್ ಅಲ್ವಾ?
ಅದೇ ಮೈನ್.
ಎಲ್ಲೆಲ್ಲಿ ಎತ್ಕೊಂಡು ಹೋಗ್ತಿದ್ರು ಹುಳಿ ಮುದ್ದೆನ ನೀವು?
ಬೆಟ್ಟಕ್ಕೆ ಹೋಗುವಾಗ ಎಲ್ಲರೂ
ಹುಳಿ ಮುದ್ದೆ
ಏ ಇರು ವೆಂಕಟೇಶ, ಇವಾಗ ಬೆಳಗ್ಗೆ ತಾನೇ ಶಬರಿಮಲೆಯಿಂದ ಬಂದಿದ್ದಾರೆ, ತುಂಬಾ ಕೆಲಸ ಇದೆ.
ವಿಡಿಯೋ ಮಾಡ್ಕೋತೀನಿ, ಮಾಡ್ಕೊಡ್ದಳಮ್ಮ.
ಏ ನೋಡು ನೋಡು.
ನಿಮ್ಮ ಮಗ ಅಲ್ಲಿ ಬಗ್ ಬಗ್ ನೋಡ್ತೈತೆ, ನಿಮ್ಮ ಮಗಂಗೆ ಒಂಚೂರು ತುತ್ತು ತಿನ್ನಿಸ್ಬಿಡೋದು.
ಹಾಂ, ಅವ್ರಿಗೂ ಕೊಡ್ತಾರೆ, ತಿನ್ನಿಸ್ತೀವಿ.
ತಿನ್ನಿಸಿ ಮತ್ತೆ. ಓ ಅಣ್ಣ, ಬಗ್ ಬಗ್ ಬೇರೆ ನೋಡ್ತಾ ಇದೆಯಲ್ಲ, ನಿಮ್ಮ ಅಪ್ಪನ ಹತ್ರ ತಿನ್ನಿಸ್ಕೊ. ಹ್ಞೂ
ಮಕ ಅವ ಅವ ಮಾಡ್ಬಿಟ್ಟು ಕಿತ್ಕೊಂಡ್ರೆ
ಏನು ಆ ಫೋಟೋ ಹೊಡಿತಿರೋದಲ್ಲ, ಅದು ವಿಡಿಯೋ ಮಾಡ್ತಾ ಇರೋದು ಅದು.
ಮನಿದ್ರಲ್ಲಿ. ಹಾಂ
ಹಾಂ, ಆಮೇಲೆ ಫೋಟೋ ಆಮೇಲೆ ತೊಗೊಳ್ಳೋಣ ಬಿಡು. ಹಾಂ, ವಿಡಿಯೋ ನೋಡ್ತಿರೋ ನಮಸ್ಕಾರ, ಶೇರ್ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ನಮ್ಮೂರಲ್ಲಿ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲೇ ಕಾಲ ಕಳೆದಿರೋದು. ಅಂದರೆ ರಜೆ ಸಿಕ್ತು ಅಂದರೆ ಸಾಕು ಊರಿಗೆ ಬಂದ್ಬಿಡ್ತಿದ್ದೆ. ನಮ್ಮದೊಂದು ಮೂರ್ನಾಲ್ಕು ಊರಿತ್ತು, ಆದರೆ ನಾನು ಜಾಸ್ತಿ ಬರ್ತಾಯಿದ್ದೆ ನಮ್ಮ ದೊಡ್ಡಮ್ಮವ್ರ ಮನೆಗೆ. ಇಲ್ಲಿ ಬಂದಾಗೆಲ್ಲ ಸ್ಪೆಷಲ್ಲಾಗೆ ಈ ಹುಳಿ ಮುದ್ದೆ ಮಾಡೋರು. ಅಂದರೆ ಅವಾಗ ಈಗ ಅಕ್ಕಪಕ್ಕ ಬೆಟ್ಟ ಗಿಟ್ಟ, ಮಹದೇಶ್ವರ ಬೆಟ್ಟ ಇಲ್ಲಿಂದ ಹತ್ರ. ಸೊ ಇಲ್ಲಿಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಹುಳಿ ಮುದ್ದೆ ಮಾಡಿ ಕರ್ಕೊಂಬಂದ್ಬಿಡೋರು. ಆವಾಗ ಒಂದು ಚೂರು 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 ಕೊಡ್ತಿದ್ರು, ತಿಂತಾಯಿದ್ದೆ, ಟೇಸ್ಟ್ ಎಲ್ಲ ಮಾಡ್ತಿದ್ದೆ. ಅದೊಂಥರ ನಾಲ್ಗೆಲ್ಲಿ ಕೂತ್ಕೊಂಡಿತ್ತು. ಬಂದಾಗೆಲ್ಲ ಅವಾಗ ಅವಾಗ ಅವಾಗೆಲ್ಲ ಬಿಡಿಸ್ತಾ ಇದ್ದೆ. ಈಗ ಶಬರಿಮಲೆ ಮುಗಿಸ್ಕೊಂಡು ಬಂದಿದ್ವಿ. ಸೊ ಒಳಗಡೆ ತುಂಬ ಬ್ಯುಸಿ ಅವರೇ, ಹೋಗಿ ಕೆಲಸ ಅದು ಇದು, ಅಂದರೆ ಊರಿಗೆಲ್ಲ ಕಳೆ ಪೂರಿ ಅದೆಲ್ಲ ಅನಿಸ್ತಾರೆ. ಸೊ ಯಾಕೋ ತಿನ್ಬೇಕು ಅನ್ನಿಸ್ತಿದೆ. ಅಂದರೆ ಒಂದು ವಾರದಿಂದ ಟ್ರಿಪ್ ಹೋಗ್ಬಿಟ್ಟಿದ್ವಲ್ಲ, ಕರೆಕ್ಟಾಗಿ ಊಟ ಮಾಡಿದ್ನಿಲ್ಲ. ಹುಳಿ ಮುದ್ದೆ ಹುಳಿ ಹುಳಿಯಾಗೆ ಚೆನ್ನಾಗಿರುತ್ತೆ. ಅಂದರೆ ನಾರ್ಮಲ್ ರಾಗಿ ಮುದ್ದೆ ಥರನೇ, ಆದರೆ ಸ್ವಲ್ಪ ಮಸಾಲೆ ಗಿಸಾಲೆ ಎಲ್ಲ ಹಾಕ್ಬಿಟ್ಟು ಹುಳಿ ಮುದ್ದೆ ಮಾಡ್ತಾರೆ. ಅದು ತಿನ್ಬೇಕಂತ ಅನ್ನಿಸ್ತಿತ್ತು. ಸೊ ಕೇಳಿದೆ, ಆವಾಗಲೇ ಒಂದು ಸತಿ ಉಗಿಸ್ಕೊಂಡಾಯಿತು. ಈಗ ಸ್ವಲ್ಪ ಬ್ಯುಸಿ ಅವರೇ, ಕಳೆ ಪುರಿ ಎಲ್ಲ ತುಂಬ್ತವ್ರೆ, ಅಣ್ಣಂದಿರೆಲ್ಲ ಅವರೇ. ಅವ್ರ ಹತ್ರ ಇನ್ನೊಂದು ಸತಿ ಕೇಳೋಣ, ರಿಕ್ವೆಸ್ಟ್ ಮಾಡಿಕೊಂಡು ಮಾಡ್ತಾರ ಇಲ್ಲೋ ಗೊತ್ತಿಲ್ಲ, ಕೇಳೋದು ಕೇಳ್ತೀನಿ. ಒಂದು ಮಾತಂತ ಕೇಳಿದ್ದೀನಿ. ಏಯ್ ಹೋಗತ್ತಾಗೆ, ಇದೊಂದು ಪಿಳ್ಳೆ ಬಂದೈತಿ ಇಲ್ಲಿ. ಇಲ್ಲಿ ಪಿಳ್ಳೆಗಳು ಕಾಟ ನಮ್ಮ ಅಣ್ಣನ ಮಕ್ಳುಗಳ್ದು. ಒಟ್ಟು ನಾನು ನಾನು ಕಾಲ ಕಳೆದಿದ್ದು ದಿನಗಳು ಅಂದರೆ ಆಲ್ಮೋಸ್ಟ್ ಅಲ್ಲಿ ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲಿ ಬಂದ್ಬಿಡ್ತಿದ್ದೆ ನಾನು. ಇಲ್ಲಿ ಬಂದು ಆರಾಮಾಗಿ ಆಟ ಆಡ್ಕೊಂಡು ಸುತ್ತಾಡ್ತಾ ಇದ್ದಿದ್ದ ಜಾಗ ಹಿಂದೆ. ಇವಾಗ ಒಳಗಡೆ ಎಲ್ಲ ಫುಲ್ಲು ಬ್ಯುಸಿ ಆಗವ್ರೆ. ಹೋಗಿ ಕೇಳಿ ಏನು ಎತ್ತ ಅಂತ ನೋಡೋಣ. ಆದರೆ ನನಗೆ ಲಕ್ಕಿತ್ತು ಅಂತಂದರೆ ಇವಾಗ ಯಾಕಂದ್ರೆ ನಮ್ಮ ದೊಡ್ಡಮ್ಮ ವೀಡಿಯೋ ಗಿಡಿಯೋಗೆಲ್ಲ ಬರಲ್ಲ, ಒಪ್ಪಿಸ್ಬೇಕು ಅದೊಂದು. ನೋಡೋಣ, ಕೇಳ್ಬಿಟ್ಟು ಇದು ಮಾಡೋಣ ಹಿಂಗೆ ಅಂತ. ಬನ್ನಿ ಮಾಡೋಣ. ಇಲ್ಲಿ ಇದು ನಮ್ಮ ಚಿಕ್ಕಪ್ಪ, ಇದು ನಮ್ಮ ಚಿಕ್ಕಮ್ಮ. ಇದು ಸತ್ತೋಗಿರೋ ಥರ ಇದೆ, ಆದರೆ ಸತ್ತೋಗಿಲ್ಲ ನಮ್ಮ ಅಜ್ಜಿ. ಏ ಐಶ್ವರ್ಯ ರೈ, ಓಯ್.
ಓಯ್
ಹಾಂ, ಹಂಗೆ ಗಟ್ಟಿ ಜೀವ, ಇನ್ನೂ ಶುಗರ್ ಗಿಗರ್ ಎಲ್ಲ ಏನೂ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ತೊಂಬತ್ತು ವರ್ಷ ಆಗೈತೆ.
ಹೌದೇನಾ?
ಓ ನಂಗೆ ಕಳ್ಸೋದ್ರಲ್ಲೇ ಇರುತ್ತೆ, ಬಂದು ಮಾತಾಡ್ಸಿದಾಗೆಲ್ಲ ಓದೇನೋ ಓದೇನೋ ಅನ್ಕೊಂಡೇ ಇರುತ್ತೆ. ಇದೊಂದು ಇದೊಂದು ವೇಸ್ಟ್ ಮಾಡಿ ಅತ್ತಿಗೆ.
ಬಿರಿನ ವಸ್ತಾರೆ. ಟೈಮ್ ಆಯ್ತದ.
ಹ್ಞೂ ಸಿಂಗಾರ ಮಾಡ್ಕೊಂಡು ದೊಡಮ್ಮ
ಏನ ನಿಂದು?
ಹುಳಿ ಮುದ್ದೆ
ಏ ಇರು ವೆಂಕಟೇಶ, ಇವಾಗ ಬೆಳಗ್ಗೆ ತಾನೇ ಶಬರಿಮಲೆಯಿಂದ ಬಂದಿದ್ದಾರೆ, ತುಂಬಾ ಕೆಲಸ ಇದೆ.
ವಿಡಿಯೋ ಮಾಡ್ಕೋತೀನಿ, ಮಾಡ್ಕೊಡು ದೊಡಮ್ಮ.
ಏ ನೋಡು ನೋಡು, ಪುರಿ ಎಲ್ಲ ಹಾಕಿ ಊರೆಲ್ಲ ಕೊಡ್ಬೇಕು ನಾವ್ ಇವಾಗ.
ಏನಾಗಲ್ಲ, ಇವನು ಸ್ವಲ್ಪ ತಾನೆ, ಒಂದು ಹತ್ತು ನಿಮಿಷ ತಾನೆ ಹುಳಿ ಮುದ್ದೆ, ಬೇಗ ಬೇಗ.
ಇರೋ ವೆಂಕಟೇಶ, ಸುಮ್ಮನೆ ಏನ್ ನಿಂದು?
ಇದಮ್ಮ ಎರಡು ಗಂಟೆ ಟೈಮು ಅಲ್ಲ, ಎರಡಲ್ಲ ಎರಡೂವರೆ ಮೂರು ಮೂರು ಗಂಟೆ ಏನಾಗಲ್ಲ ಮುದ್ದೆ ಮಾಡೋ ಜಾಗದಲ್ಲಿ.
ಒಂದ್ ಸ್ವಲ್ಪ ಪುರಿ ಪ್ಯಾಕ್ ಪುರಿ ಪ್ಯಾಕ್ ಮಾಡ್ಬಿಟ್ಟು ಮಾಡ್ಕೊಡ್ತೀನಿ ಇರು ವೆಂಕಟೇಶ.
ಅಂತೂ ಇಂತೂ ದೊಡ್ಡಮ್ಮನ ಹೋಗಿ ಕೇಳಿದೆ, ಮಾಡ್ಕೊಡಲ್ಲ ಅಂತಾನೆ ಅಂದ್ಕೊಂಡೆ, ಹೆಂಗೋ ಒಪ್ಕೊಂಡ್ರು. ಅಂದರೆ ಇವಾಗೆಲ್ಲ ಪ್ರಸಾದನ ನೀಟಾಗಿ ಕವರ್ಗೆಲ್ಲ ತುಂಬಿ ಊರಿಗೆಲ್ಲ ಹಂಚ್ಬಿಟ್ಟು ಆಮೇಲೆ ಬಂದು ಕೊಡ್ತಾರಂತೆ. ಅಂದರೆ ಇವಾಗ ಪ್ರಸಾದ ತುಂಬ್ತಾರೆ, ಆಮೇಲೆ ನಮ್ಮ ಅಣ್ಣ ಅವರೆಲ್ಲ ಪ್ರಸಾದ ತುಂಬ್ತಿದ್ದಾರೆ. ಇನ್ನು ನಮ್ಮ ಚಿಕ್ಕನ್ ಮಕ್ಕಳು ಚಿಕ್ಕ ಚಿಕ್ಕ ತೋಟ ತೋಟ ಮೋಟಗಳೆಲ್ಲ ಅವರೇ ಅವರೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಊರಲ್ಲೆಲ್ಲ ಹಂಚ್ಬಿಟ್ಟು ಬರ್ತಾರೆ. ಅಂದರೆ ಇದೊಂದು ಪದ್ಧತಿ. ಅಂದರೆ ಶಬರಿಮಲೆಗೆ ಹೋಗಿ ಬಂದಮೇಲೆ, ಶಬರಿಮಲೆ ಅಂತಲ್ಲ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಹಿಂಗೆ ಬಂದ ಮೇಲೆ ಅಲ್ಲಿಂದ ಪೂರಿ, ಹಣ್ಣು, ಕಾಯಿ, ಹಣ್ಣು, ಆಮೇಲೆ ಧೂಳ್ತ ಪ್ರಸಾದ ಎಲ್ಲ ಇಟ್ಬಿಟ್ಟು ಊರವರು ಎಲ್ಲ ಮನೆಗೂ ಕೊಟ್ಬಿಟ್ಟು ಬರೋದು. ಸೊ ಅದೆಲ್ಲ ಸೊ ಅದು ಬ್ಯುಸಿ ಇರೋದ್ರಿಂದ ಒಂಚೂರು ತಡ ಆಗುತ್ತೆ. ಅದು ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮ ಬರ್ತೀನಿ ಅಂತ ಹೇಳೋರೆ, ಮಾಡ್ಕೊಡ್ತೀನಿ ಅಂತ ಹೇಳೋರೆ. ಆದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದು ಸ್ವಲ್ಪ ತಿನ್ಬೋದು ಅಷ್ಟೇ. ಅಂದರೆ ಹೊಟ್ಟೆ ಅಂದರೆ ಇವಾಗ ಟ್ರಾವೆಲ್ಗೆ ಹೋಗೋದಲ್ಲ, ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೋಗೋದು. ಇದು ಇದು ಆರದ್ಮೇಲೆ ಅಂತೂ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ದೊಡ್ಡಮ್ಮ ಬಂದಮೇಲೆ ಮಾಡಿಸ್ಕೊಂಡು ಟೇಸ್ಟ್ ಹೆಂಗಿದೆ ಅಂತ ಆಮೇಲೆ ಹೇಳ್ತೀನಿ.
ಆಯ್ತಾ?
ಹುಳಿ ಮುದ್ದೆ ಮಾಡ್ತೀರಾ?
ಹುಳಿ ಮುದ್ದೆ ನಾವು ಮಾಡ್ತೀವಿ ನಮ್ಮ ಕಡೆ.
ಹಾಂ, ಇದಕ್ಕೆ ಏನೇನು ಬೇಕು?
ಇದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಮೆಣಸಿಕಾಯಿ, ಸಣ್ಣ ಈರುಳ್ಳಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಳಿ, ಅರಿಶಿನ.
ಹಾಂ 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 ಹ್ಞೂ ರೈಸ್ ಹಾಕ್ಬಿಟ್ರೆ ಬಾತೆ ಆಗ್ಬಿಡುತ್ತಲ್ಲ.
ರೇಸ ಇದಕ್ಕೆ ಅದು ಹುಳಿಗೆ ಅಂತ ಹೇಳಿದ್ರೆ ಅದಕ್ಕೆ ಏನು ಇಲ್ಲ ಅಂತಂದ್ರೂ ನಾವು ಹಂಗೆ ತಿನ್ಕೋಬೋದು.
ಹಾಂ, ಹುಣ್ಸೆಹಣ್ಣು ರಸ ಹಾಕ್ತೀರಾ ತಾನೇ?
ಹುಣ್ಸೆಹಣ್ಣು ರಸ ಹಾಕ್ತೀವಿ. ಹುಣ್ಸೆಹಣ್ಣು ರಸ ಹಾಕಿದ್ರೆ ಮೈನ್ ಅದೇನೆ ಆ ಹುಳಿ ಮುದ್ದೆಗೆ ಅಂತಂದರೆ.
ಅದೇ ಮೇಯ್ನ್ ಅಲ್ವಾ? ಹ್ಞೂ ಹ್ಞೂ
ಫಸ್ಟು ಮೊದಲೆಲ್ಲವೇ ನಮ್ಮ ತಂದೆ, ನಮ್ಮ ಅಜ್ಜಿ, ನಮ್ಮ ತಾತ ಅವರೆಲ್ಲವೇ ಇದನ್ನ ಬುತ್ತಿ ಕಟ್ಕೊಂಡು ದೇವಸ್ಥಾನಕ್ಕೆ ನಾಲ್ಕು ದಿನ ಐದು ದಿನವರೆಗೂ ಇಟ್ಕೊತಾ ಇದ್ರು. ಆದರೆ ಇವಾಗ ಕಮ್ಮಿ ಆಯಿತು.
ಹ್ಞೂ ಹ್ಞೂ
ಆದರೆ ಇವಾಗಲೂ ನಾವು ಬೇಕು ಅನ್ನೋ ಮಾಡ್ಕೊಂಡು ಹೋಗ್ತೀವಿ. ನಾವು ಒಂದಿನ ಎರಡು ದಿನ ಎಲ್ಲಾರು ಹೋಗ್ಬೇಕಾದ್ರೆ ಇದನ್ನ ಮಾಡಿ ತಗೊಂಡು ಹೋಗ್ತೀವಿ.
ಹ್ಞೂ ರಾಗಿ ಹಸಿಟ್ಟಲ್ಲೇ ಮಾಡೋದಲ್ವಾ?
ರಾಗಿ ಹಸಿಟ್ಟಲ್ಲೇ ಮಾಡಬೇಕು ಇದು, ಬೇರೆ ಹಸಿಟ್ಟಲ್ಲಿ ಮಾಡಲ್ಲ.
ಹಾಂ ಹಾಂ,
ರಾಗಿ ಹಸಿಟ್ಟಲ್ಲೇ ಮಾಡ್ತೀವಿ ಇದನ್ನ.
ಅಂದರೆ ಸಿಂಪಲ್ಲು, ಟ್ರಾವೆಲ್ ಮಾಡ್ಬೇಕಾದ್ರೆ ಎತ್ಕೊಂಡು ಹೋಗ್ತಿದ್ರಿ.
ಸಿಂಪಲ್ಲು, ತಗೊಂಡು ಹೋಗ್ಬೋದು, ಏನೂ ಆಗಲ್ಲ. ಎರಡು ದಿನ ಇಟ್ಕೊಂಡ್ರು ಏನೂ ಆಗಲ್ಲ.
ಹಾಂ, ಈಗ ಮಾಡೋದನ್ನ ತೋ ಇದು ಸೌದೆ ಒಲೆಯಲ್ಲೇ ಮಾಡೋದಾ?
ಚ ಸೌದೆ ಒಲೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಚೆನ್ನಾಗಿ ಅದು ಬೇಯಬೇಕು, ಜಡಿಬೇಕು, ಮುದ್ದೆ ಕಟ್ಟಬೇಕು, ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸ್ಟವ್ ಅಲ್ಲಾದರೆ ಸುಮ್ಮನೆ ನಮ್ಗೆ ಅಷ್ಟು ಇದಿರಲ್ಲ, ಒಲೆಯಲ್ಲಾದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ನೀವು ಚಿಕ್ಕ ವಯಸ್ಸಲ್ಲಿ ತಿಂತಿದ್ರಾ?
ನಾವು ತಿಂದಿದ್ದೀವಿ, ತಗೊಂಡು ಹೋಗಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವಾಗ ಮಾಡೋ ತೋರಿಸ್ತೀವಿ.
ಈ ಬೆಟ್ಟಕ್ಕೆ ಎತ್ಕೊಂಡು ಹೋಗ್ತಿದ್ರಾ?
ಮಹದೇಶ್ವರ ಬೆಟ್ಟಕ್ಕೆ ತಗೊಂಡೋಗ್ತಾ ಇದ್ವು. ಎಲ್ಲರೂ ತಿರುಪ್ತಿಗೆಲ್ಲರೂ ಹೋದರೆ ತಗೊಂಡೋಗ್ತಾ ಇದ್ವು.
ಕಟ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಿದ್ರಿ.
ತಗೊಂಡೋಗ್ಬಿಟ್ಟು ಇಟ್ಕೊಡೋದ್ರ ಜೊತೆಗೆ ಖಾರ ಏನಾದರೂ ಹಸಿ ಖಾರ ಅಂತ ಮಾಡ್ಕೊಂಡು ತಗೊಂಡೋಗಿ ಅದನ್ನು ತಿಂತಾಯಿದ್ವು ನಾವು.
ಹಾಂ ಹಾಂ, ಹಂಗೆ ಬೇಕಾದ್ರೆ ತಿನ್ಬೋದು.
ತಿನ್ಬೋದು, ಅದನ್ನು ತಿನ್ಬೋದು. ಇವೆಲ್ಲ ಎಲ್ಲ ಇರುತ್ತಲ್ಲ ಇವಾಗ ಐಟಮ್ಸ್,
ಗಂಟಕ್ಕೆ ಇದು ಇವಾಗ ಮುದ್ದೆ ನುಂಗ್ದಾಗ ಗಂಟು ಇದಾಗಲ್ವಾ ಹಂಗೆ ತಿಂದರೆ?
ಏನೂ ಆಗಲ್ಲ.
ಹಾಂ ಹಾಂ ಹಾಂ
ಏನೂ ಆಗಲ್ಲ. ಸ್ವಲ್ಪ ನೀರು ನಾವು ಕುಡಿಬೇಕು ತುಂಬ, ಅಷ್ಟು ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ತಿನ್ಕೋಬೇಕು, ಚೆನ್ನಾಗಿರುತ್ತೆ.
ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಮಾಡ್ತೀರಾ ಹಂಗಂದ್ರೆ?
ಇವಾಗ ಮಾಡ್ತೀವಿ.
ಹಾಂ ಸರಿ. ಫಸ್ಟ್ ಬೇಕಾದ್ರೆ ಕರಿಬೇವು.
ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ,
ಹಾಂ ಹಾಂ ಎಷ್ಟು ಅಳತೇನಿಲ್ಲ.
ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಹಾಕ್ಕೋಬೋದು.
ಹಾಂ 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 ಹ್ಞೂ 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 ಹಾಂ ಹಾಂ
ಎಣ್ಣೆ, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಹಸಿಟ್ಟು, ಹುಣಸೆ ಹುಳಿ, ಹುಣಸೆ ರಸ.
ಹುಣ್ಸೆ ಹುಣಸೆ ರಸ. ಹಾಂ, ಈ ಕಡೆ ಹುಳಿ ಅಂತಾರೆ.
ಹ್ಞೂ
ಸರಿ, ಹಂಗಂದ್ರೆ ಇವಾಗ ಬಾಣಲಿ ಇಟ್ಟು.
ಇಲ್ಲ.
ಹಾಂ, ಬಾಣಲಿ ಇಡಿ. ಫಸ್ಟ್ ಎಣ್ಣೆ ಹಾಕ್ತೀರಾ?
ಹ್ಞೂ
ಹ್ಞೂ ಹಾಕಿ. ಹ್ಞೂ ಎಣ್ಣೆ ಹಾಕಿ. ಸೇಮ್ ಒಗ್ಗರಣೆ ಹಾಕೊಳ್ಳೋ ಥರನೇ ಅಲ್ವಾ?
ಹ್ಞೂ ಒಗ್ಗರಣೆ ಹುಳಿ ಅನ್ನನೂ ಇದೇ ರೀತಿ ಹಾಕ್ಲಾ?
ಹ್ಞೂ ಹಾಕಿ. ಅದು ಕರಿಬೇವು. ನೆಕ್ಸ್ಟ್ ಫಸ್ಟ್ ಕರಿಬೇವು ಹಾಕೋಬೇಕು. ಹೇಳಿದ್ರಮ್ಮ.
ಕರಿಬೇವು ಫಸ್ಟ್ ಹಾಕ್ಕೋಬೇಕು.
ಹಾಂ, ನೆಕ್ಸ್ಟು ಹೊಗೆ ಜಾಸ್ತಿ ಆಯಿತು.
ಹಾಕ್ತಾಯಿತ್ತು.
ಹ್ಞೂ ನೆಕ್ಸ್ಟು ಮೆಣಸಿನ್ಕಾಯಿ, ಒಣ ಒಣಮೆಣ್ಸಿನ್ಕಾಯಿ.
ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ
ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದಾ?
ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೋಬೋದು.
ಹ್ಞೂ ಹ್ಞೂ ಈರುಳ್ಳಿ, ಸಣ್ಣ ಈರುಳ್ಳಿನ ಇದು?
ಹ್ಞೂ ಸಣ್ಣ ಈರುಳ್ಳಿ,
ಸಣ್ಣ ಈರುಳ್ಳಿ ಹಾಕ್ರೆ ಟೇಸ್ಟು.
ಹ್ಞೂ ಸಣ್ಣ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಇರುತ್ತೆ.
ನಮ್ಮ ಕಡೆ ಬೆಂಗಳೂರು ಕಡೆ ಸಾಂಬಾರು ಈರುಳ್ಳಿ ಅಂತಾರೆ.
ಹ್ಞೂ
ನೆಕ್ಸ್ಟು ಜೀರಿಗೆ ಮತ್ತು ಬರೀ ಜೀರಿಗೆನಾ?
ಜೀರಿಗೆ ಜೀರಿಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಫ್ರೈ ಆಯಿತಾ? ಹೊಗೆ ಜಾಸ್ತಿ ಆಯಿತು.
ಒಗ್ಗರಣೆ ಜಾಸ್ತಿ ಆಯಿತು.
ಈಗ ಹುಣ್ಸೆಹಣ್ಣು ಹುಳಿನಾ?
ಹ್ಞೂ
ಹ್ಞೂ ಹುಣ್ಸೆಹಣ್ಣು ಹುಳಿ ಇದೇ ಮೇಯ್ನ್ ಅಲ್ವಾ?
ಇದೇ ಮೈನ್.
ಅಂದರೆ ಹುಳಿ ಮುದ್ದೆಗೆ ಹುಣ್ಸೆಹಣ್ಣು ರಸನೇ ಜ ಮೇಯ್ನು. ಅಳತೆ ತಕ್ಕಂಗೆ ನೀರಾ?
ಆಯಿತು.
ಅಂದರೆ ಎಷ್ಟಕ್ಕೆ ಎಷ್ಟು ಹಾಕ್ಕೋಬೇಕು?
ಅಲ್ಲ, ಅದಕ್ಕೇನು ಅಳತೆ ಏನಿಲ್ಲ, ಹಸಿ ಇದಕ್ಕೇನು ಅಳತೆ ಇರಲ್ಲ.
ಹ್ಞೂ ಅಂದರೆ ಮುದ್ದೆ ಮಾಡೋರು ನೀಟಾಗಿ ಗೊತ್ತಿರುತ್ತೆ.
ಹ್ಞೂ
ಇಷ್ಟ. ಈಗ ಬೇರೆ ಏನು ಹಾಕಲ್ವ ಐಟಮು?
ಅರಿಶಿನ ಪುಡಿ
ಒಂದಿಷ್ಟ ಉಪ್ಪು ಗಿಪ್ಪೆಲ್ಲ ಇಲ್ಲ.
ಉಪ್ಪೊಂದು ಸ್ವಲ್ಪ ಹಾಕಬೇಕು.
ಹ್ಞೂ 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 ಕೊತ್ತಂಬರಿ ಕೊತ್ತಂಬರಿ ಈಗಲೇ ಹಾಕ್ಬಿಡೋದಾ?
ಅದು ಮರಳಬೇಕಲ್ವಾ, ಅದಕ್ಕೆ
ಹಾಂ ಹ್ಞೂ ಹಾಕಿ ಕೊತ್ತಂಬರಿ.
ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹಾಂ,
ಒಂದು ಸ್ವಲ್ಪ ಈ ಥರ ಹಸಿಟ್ಟು ಹಾಕಬೇಕು.
ಈ ಹಸಿಟ್ಟು ಹಾಕಿ ನೋಡಕ್ಕ, ಅಂದರೆ ಹೆಸರು ಬರೋದಕ್ಕೆ.
ಒಂದು ಸ್ವಲ್ಪ ಹಸಿಟ್ಟು, ಹ್ಞೂ ಹೆಸ್ರು ಬರೋದಕ್ಕೆ ಗೊತ್ತಾಗೋದಕ್ಕೆ.
ದೊಣ್ಣೆಲಿ ಆರಿಸೋದು ನಮ್ಮ ಸುಮ್ಮನೆ ಆರ್ಸಂಗಿಲ್ಲ
ಹಾಂ ಹಾಂ ಅದು ಬರಲ್ಲ, ಅದಾದಮೇಲೆ ಆಡಿಸ್ಬೇಕು.
ಹೆಸರು ಬಂದಮೇಲೆ.
ಹ್ಞೂ ಆವಾಗ ಸ್ವಲ್ಪ ಬೆಂಕಿ ಇದು ಮಾಡ್ತೀನಿ ರೀ.
ಇದು ಅಪರೂಪಕ್ಕೆ ಮಾಡುತ್ತಾರೆ ತಾನೆ.
ಹ್ಞೂ
ಹ್ಞೂ ಜಡಿಯೋದು ನೀಟಾಗಿ ಬಿಸಿ ತಗ್ತಾ ಇಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ.
ಏ ಹ್ಞೂ
ನಾನಾ ಹ್ಞೂ ಹಸಿಟ್ಟು ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಜಡ್ಕೊಂಬಿಟ್ಬಿಟ್ಟು ಅದು ಮುದ್ದೆ ಕಟ್ಕೊಂಬಿಟ್ರೆ ಆವಾಗ ಇದಾಗಿರುತ್ತೆ.
ಸರಿ. ಹ್ಞೂ ಹ್ಞೂ
ದೊಣ್ಣೆನಲ್ಲಾದರೆ ಗಂಟು ಕಟ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಈ ಕೈ ಈ ಥರ ಮಾಡ್ತೀವಿ.
ಜಡಿ ನೀಟಾಗಿ ಜಡಿಬೇಕು.
ಈ ಥರ ನೀಟಾಗಿ ಜಡಿದ್ರೆ
ಹ್ಞೂ ಹ್ಞೂ ಸಾಫ್ಟಾಗಿ.
ಸಾಫ್ಟಾಗಿರುತ್ತೆ, ಗಂಟೇನು ಸಿಕ್ಕಲ್ಲ.
ಕರ್ಬೇವು ಗಿರ್ಬೇವೆಲ್ಲ ಹಂಗಂಗೆ ಇರುತ್ತಲ್ಲ, ತಿನ್ಕೊಬೋತಾನೆ?
ಹಂಗೆ ತಿನ್ಬೋದು, ಹಸಿ ಕರಿಬೇವಲ್ವ, ತಿನ್ಕೋಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಆರದ್ಮೇಲೆ ಟೇಸ್ಟ್ ತಾನೆ ಇನ್ನು?
ಆರಿದ್ಮೇಲೆ
ಬಿಸಿ ಬಿಸಿಯಾಗಿ ತಿನ್ನೋದಕ್ಕಿಂತ ಆರದ್ಮೇಲೆ ತಿನ್ಬೇಕು.
ಆರಿದ್ಮೇಲೆ ಚೆನ್ನಾಗಿರುತ್ತೆ.
ಮುಗೀತಾ?
ಹ್ಞೂ
ಕಟ್ಟೋದೇ ಇನ್ನು.
ಹ್ಞೂ
ಕಲರ್ ಸ್ವಲ್ಪ ಚೇಂಜ್ ಬರುತ್ತೆ ತಾನೆ?
ಕಲರ್ ಚ ಅರಿಶಿನ ಪುಡಿ ಎಲ್ಲ ಹಾಕಿದ್ದೀವಲ್ವಾ,
ಹ್ಞೂ
ರಾಗಿ ಕೆಂಪು ರಾಗಿ ಇರುತ್ತೆ, ಅದಕ್ಕೆ ಈ ಥರ ಕಲರ್ ಬರುತ್ತೆ.
ಹ್ಞೂ ಆ ಕರ್ಬೇವೆಲ್ಲ ಹಂಗಂಗೆ ಕಾಣಿಸ್ತಿದೆಯಲ್ಲ, ಅಂದರೆ ಕಟ್ ಮಾಡೋಕ್ಕಲ್ಲ, ಉದ್ದ ಉದ್ದ ಇದ್ರೇ ಹಂಗೆ ಚಂದ.
ಕರಿಬೇವು ಹಂಗೆ ಇರಬೇಕು, ಕಟ್ ಮಾಡಾಕಲ್ಲ, ಚೆನ್ನಾಗಿರುತ್ತೆ. ಜಾಸ್ತಿ ಮಾಡ್ಬೋದು.
ಮೊದಲು ಥರ ಮಾಡಲ್ಲ, ಮೊದಲು ಥರ ಮಾಡಲ್ಲ.
ಹಾಂ, ಮೊದಲ ಥರ ಮಾಡ್ಬೋದು ಮಾಡ್ಬೋದು ನಮ್ಗೆ ಇವಾಗ ಎಷ್ಟು ಬೇಕೋ ಅಷ್ಟು.
ಹ್ಞೂ ಆಯಿತಾ?
ಹ್ಞೂ
ಎಷ್ಟು ಮುದ್ದೆ ಆಯಿತು?
ಐದು ಮುದ್ದೆ ಆಯಿತು.
ಐದು ಮುದ್ದೆ.
ಹ್ಞೂ ಹ್ಞೂ
ಸೈಜ್ ಮೇಲೆ ಹೋಗುತ್ತೆ. ಸರಿ, ಹಂಗಂದ್ರೆ ಒಂದು ಸ್ವಲ್ಪ ಅದು ಆರಲಿ, ಹಂಗಂದ್ರೆ ಆಮೇಲೆ ತಿಂತೀವಿ.
ಹ್ಞೂ
ಕೊನೆಗೂ ಮಾಡಿದ್ರೆ ಎತ್ತಿ ತೋರಿಸಿ ಅದು ಮುದ್ದೆನಾ? ಹ್ಞೂ ಸರಿ, ಹಂಗಂದ್ರೆ ಒಂದು ಸ್ವಲ್ಪ ತಾ ಅದಲ್ಲಮ್ಮ.
ಹುಳಿ ಮುದ್ದೆ ಮಾಡಿದ್ದೀವಿ.
ಹಾಂ
ಅದಕ್ಕೆ ಸಾಂಬಾರು ಮೈತು ಚಟ್ನಿ ಪುಡಿ ಆಗಲಿ ಖಾರ ಆಗಲಿ ಕೆಂಪು ಖಾರ ಮಾಡೋಕ್ಕಾಗಲಿಲ್ಲ ಅರ್ಜೆಂಟಾಗಿ, ಅದಕ್ಕೆ ಚಿದಕ್ಬೇಳೆ ಸಾರು ಹಾಕ್ಕೊಂಡು ಮಾಡ್ಕೊಂಡಿದ್ದೀವಿ.
ಹ್ಞೂ ಇದಕ್ಕೆ ಬೇಳೆ ಸರ್ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೀವಿ ತಾನೆ?
ಮಧ್ಯಾಹ್ನ ಊಟಕ್ಕೆ ಮಾಡಿದ್ವು, ಅದನ್ನೇ ತಗೋತಾ ಇದ್ದೀವಿ.
ಸರಿ ತಿನ್ನಿ, ನೀವು ಮಾಡಿದ್ದು ನೀವೇ ತಿನ್ಬಿಟ್ಟು ಹೇಳಿ. ನಿಮ್ಮ ಮಗನಿಗೆ ಒಂಚೂರು ತಿನ್ಸೋದು, ನಿಮ್ಮ ಮೊಮ್ಮಗನಿಗೆ.
ಚಿನ್ನು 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 ಬಾಯ್ಲಿ ಬಾ ಬಾಯ್ಲಿ.
ಯಾ ಹೆಂಗೈತಾ ಚಿನ್ನ?
ಹ್ಞೂ
ಹೆಂಗೈತಾ? ಹಾಂ ಸರಿ ಹೋಗು.
ಸಾಂಬಾರು ಹಚ್ಕೊ ತಿನ್ಬೋದು, ಇದು ಹಂಗೆ ಆದರೂ ತಿನ್ಬೋದು, ಏನಿಲ್ಲ.
ಹ್ಞೂ
ಆರೋಗಿದೆ, ಇವಾಗ ಚೆನ್ನಾಗಿದೆ.
ಆರೋದ್ಮೇಲೆ ತಿಂದರೆ ಚೆನ್ನಾಗಿರುತ್ತಲ್ಲ.
ಆರೋದ್ಮೇಲೆ ಅದು ಚೆನ್ನಾಗಿದೆ, ಏನು ಅಂಟು ಕೈಯೆಲ್ಲ ಅಂಟ್ಕೊಳ್ಳಲ್ಲ, ಚೆನ್ನಾಗಿದೆ.
ಹ್ಞೂ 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 ಅಂದರೆ ಈಗ ನಿಮ್ಮ ನಿಮ್ಮ ತಾಯಿ ಎಲ್ಲ ಮಾಡ್ಕೊಡ್ತಿದ್ರು, ಈಗ ನಿಮ್ಮ ವೈಫ್ ಮಾಡಿಕೊಟ್ಟವ್ರೆ, ದೊಡ್ಡಮ್ಮ ಮಾಡಿಕೊಟ್ಟೈತೆ.
ಹ್ಞೂ, ಮಾಡಿಕೊಡ್ತಾಯಿದ್ರು. ಇವಾಗ ನಮ್ಮ ಹೆಂಗೆ ನಮ್ಮ ತಾಯಿ ಆದಮೇಲೆ ನಮ್ಮ ಹೆಂಗಸ್ರು ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಇದು ಹಂಗೆ ತಿಂತೀರಾ ಇಲ್ಲ ಹಚ್ಕೊಂಡು ತಿಂತೀರಾ?
ಇಲ್ಲ, ಅದ್ರ ಜೊತೆಲಿ ಗೊಜ್ಜು ಅದು ಇದು ಹಾಕಿ ತಿಂತಾಯಿರ್ತೀವಿ.
ಲಾಸ್ಟ್ ತಿಂದಿದ್ದು ಯಾವಾಗ ನೀವು ನೆನಪೈತಾ?
ಲಾಸ್ಟ್ ಈಗ ಒಂದು ತಿಂಗ್ಳ ಹಿಂದ್ಗಡೆ ತಿಂದವು.
ಒಂದು ತಿಂಗಳಿನ ಕಡೆ ತಿಂದಿದ್ದೀರಾ?
ಹ್ಞೂ
ಸರಿ, ಹಂಗಂದ್ರೆ ತಿನ್ಬಿಟ್ಟು ಹೇಳಿ ಹೆಂಗಿದೆ ಅಂದ್ಬಿಟ್ಟು.
ಹ್ಞೂ ಸರಿ ಆಯಿತು.
ಹಾಂ, ಹಂಗೆ ಬೇಕಾದ್ರೂ ತಿನ್ಬೋದಲ್ವಾ?
ಹಂಗೆ ತಿನ್ಬೋದು, ಅದಕ್ಕೆ ಚಟ್ನಿ ಹಾಕಿ ಚಟ್ನಿ ಪುಡಿ ಹಾಕಿ ತಿನ್ಬೋದು.
ಹ್ಞೂ ಹ್ಞೂ ಗಾಬ್ರಿಲ್ ಚಟ್ನಿ ಪುಡಿ ಇಲ್ಲದೆ ಸಾಂಬಾರು ಹಾಕ್ಕೊಟ್ಟೈತಾ?
ಹಂಗೆ ತಿಂದ್ರೂ ಚೆನ್ನಾಗಿರ್ತದೆ. ಏನು ಹಾಂ, ಗಯ್ಯೋ ಚಟ್ನಿ ಪುಡಿ ಮಾಡಿಲ್ಲ ಅರ್ಜೆಂಟಾಗಿ, ಅದರಿಂದ ಸಾಂಬಾರು ಹಾಕಿ ಕೊಟ್ಟಿದ್ದಾರೆ.
ಹ್ಞೂ ಆ ಕರ್ಬೇವು ಹಂಗೆ ತಿನ್ಕೋಬೋದಾ? ಏನಾಗಲ್ವಾ?
ಏನು ತಿನ್ಕೊಳ್ಬೋದು, ಏನಿಲ್ಲ, ಹಂಗೆ ತಿನ್ಬೋದು.
ಹಂಗೆ ನುಂಗೋದು
ಹಾಂ, ಹಂಗೆ ತಿನ್ಬೋದು.
ಹಿಂಗೈತೆ.
ಹ್ಞೂ, ದುಬ್ಬ ತುಂಬ ಚೆನ್ನಾಗಿದೆ.
ಹ್ಞೂ ಅಕ್ಕ, ಮೆಣಸಿನ್ಕಾಯಿ ಎಲ್ಲ ಹಂಗಂಗೆ ಸಿಗುತ್ತಲ್ಲ?
ಹಾಂ, ಹಂಗೆ ಬೇಕು ತಿನ್ಬೋದು, ಏನು ತೊಂದರೆ ಎಲ್ಲ ಮಸಾಲೆ ಹಾಕಿ ಮಾಡಿರ್ತಾರೆ, ವೇಸ್ಟ್ ಮಾಡೋ ಪದಾರ್ಥ ಏನೂ ಇಲ್ಲ, ಎಲ್ಲ ತಿನ್ಬೋದು.
ಹ್ಞೂ ಹ್ಞೂ ಅಂದರೆ ಬಿಸಿ ಬಿಸಿ ತಿನ್ನೋದಕ್ಕಿಂತ ಆರದ್ಮೇಲೆ ತಿಂದರೆ ಚಂದ.
ಹೌದು, ಆರಿದ್ರೆ ಸ್ವಲ್ಪ ಚೆನ್ನಾಗಿರ್ತದೆ, ಕೈ ಅಂಟೋದಿಲ್ಲ, ಪೈನ ತಿನ್ ತಿನ್ಬೋದು.
ಹ್ಞೂ ಎಷ್ಟು ದಿನ ಇಡ್ಬೋದು?
ಈ ಒಂದು ಒಂದು ನಾಲ್ಕೈದು ದಿವಸ ಬೇಕಾದ್ರೆ ಇಡ್ಬೋದು.
ನಾಲ್ಕೈದು ದಿನ ಬೇಕಾದ್ರೆ ಇಡ್ಬೋದು.
ಇವಾಗ ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಇದೇ ಮಾಡಿ ಎತ್ಕೊಂಡು ಹೋಗ್ತಾಯಿದ್ವಿ ಹಿಂದಿನ ಕಾಲದಲ್ಲಿ, ಚಟ್ನಿ ಪುಡಿ ಹಾಕಿ ಎತ್ಕೊಂಡು ಹೋಗ್ತೀವಿ.
ಹ್ಞೂ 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 ನಿಮ್ಮ ಮಗ ಅಲ್ಲಿ ಬಗ್ ಬಗ್ ನೋಡ್ತೈತೆ, ನಿಮ್ಮ ಮಗಂಗೆ ಒಂಚೂರು ತುತ್ತು ತಿನ್ನಿಸ್ಬಿಡೋದು.
ಹ್ಞೂ, ಹಾಂ, ಅವ್ರಿಗೂ ಕೊಡ್ತಾರೆ, ತಿನ್ನಿಸ್ತೀವಿ.
ತಿನ್ನಿಸಿ ಮತ್ತೆ.
ಹ್ಞೂ,
ಹೋಗೋಣ, ಬಗ್ ಬಗ್ ಬೇರೆ ನೋಡ್ತಾ ಇದೆಯಲ್ಲ, ನಿಮ್ಮ ಅಪ್ಪನ ಹತ್ರ ತಿನ್ನಿಸ್ಕೊ. ಅಯ್ಯೋ, ಎಷ್ಟು ವರ್ಷ ಆಗಿತ್ತು ತಿನ್ಸಿದ್ದು. ಓಹೋ, ನಗು ನಾಚಿಕೆ ಬೇರೆ. ಹೋಗು.
ಏನೂ ತಿನ್ನಲ್ಲ.
ಹುಳಿ ಮುದ್ದೆ ತಿಂತೀಯಾ?
ಹಾಂ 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 ತಿನ್ನು ನೀನು, ತಿನ್ನು ಮಗ ಮಗನೇ ನೀನೇ ತಿನ್ನು ತಿನ್ನು.
ತಿಂತೀಯ ಹುಳಿ ಮುದ್ದೆ? ನೀನು ಸೊಸೆ ಮಾಡಿರೋದು. ಏಕೆ ನಾನು ಮಾಡಿರೋದಲ್ಲ, ಇವ್ರು ಇವ್ರು ಸೊಸೆ ಮಾಡಿರೋದು.
ಹಾಂ,
ನೀನು ತಿನ್ನಲ್ವಾ?
ನಾನು ಇಷ್ಟೊತ್ತು ಏನು ಮುಟ್ಟಲ್ಲ.
ಓ, ಮಧ್ಯಾಹ್ನ ಊಟ ಮಾಡಲ್ವ ನೀನು? ನೈಟ್ ಮಾತ್ರನೇ?
ರಾತ್ರಿ ಹೊತ್ತಲ್ಲಿ ಹೋಗ್ತಾರೆ ಅಷ್ಟೆ.
ಹ್ಞೂ ಗೊತ್ತಾರೆ. ಹ್ಞೂ
ಕಾಪಿ ಇಷ್ಟೊತ್ತಲ್ಲಿ
ಕಾಫಿ ಕುಡಿತೀಯಾ? ಸರಿ ಬಿಡು, ನಾನೇ.
ಕೊಟ್ಟರಲ್ಲ ಈಗ.
ಹೌದಾ, ಸರಿ ನಾನು ತಿನ್ಕೋತೀನಿ ಬಿಡು. ಅಕ್ಕ ನೀನು ಹೋಗ್ಬಿಡಕ್ಕ.
ಹ್ಞೂ ಮಕ್ಕ ಅವ ಹವಾಮಾನ ಕೆತ್ಕೊಂಡ್ರೆ
ಹ್ಞೂ ಏನು ಆ ಫೋಟೋ ಹೊಡಿತಿರೋದಲ್ಲ ಅದು, ವೀಡಿಯೋ ಮಾಡ್ತಾ ಇರೋದು ಅದು.
ಮನಿದ್ರಲ್ಲಿ. ಹಾಂ ಹಾಂ,
ಹಾಂ, ಆಮೇಲೆ ಫೋಟೋ ಆಮೇಲೆ ತೊಗೊಳ್ಳೋಣ ಬಿಡು. ಹಾಂ ಸರಿ, ಈಗ ತಿನ್ನಲ್ವಂತೆ ನಮ್ಮ ಅಜ್ಜಿ. ಬರೀ ಮಧ್ಯಾಹ್ನದ ಹೊತ್ತು ಕಾಫಿ ಮಾತ್ರ ಕುಡ್ಕೊಳ್ಳುತ್ತೆ, ಕಾಫಿ ಇಲ್ಲ ಟೀ ಕುಡ್ಕೊಳ್ಳುತ್ತೆ. ನೈಟ್ ಹೊತ್ತು ಹುಳಿ ಮುದ್ದೆ ತಿನ್ನುತ್ತೆ. ಹೆಂಗೋ ಆರದ ಮೇಲೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಹಾಂ ತಿಂತೀನಿ ತಿಂತೀನಿ.
ತಿನ್ಕೊ, ಊಟ ತಿನ್ನು.
ಹಾಂ, ಈ ಅಜ್ಜಿ ನಾನು ಕಳ್ಸೋದ್ರಲ್ಲೇ ಇರುತ್ತೆ ಯಾವಾಗಲೂ. ಈಗ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಎಲ್ಲ ತಿಂದರು. ನಾನು ನಾರ್ಮಲಾಗಿ ತಿಂತಾ ಇರ್ತೀನಿ. ಅದು ತುಂಬ ದಿನ ಆಗಿದ್ದು ಬಂದು ಆವಾಗ ಆವಾಗ ಮಾಡ್ತಾ.
ಇದೇನು ಮುದ್ದೆ ಮುದ್ದೆ ಹಾಕೊ ಬಂದಿದ್ದೆಯಾ?
ಏ ಹುಳಿ ಮುದ್ದೆ ಸ್ವಲ್ಪ ಕಿವಿ ಕೇಳಲ್ಲ, ಆವಾಗಲೇ ಹೇಳಿದ್ದೀನಿ ಕಿವಿ ಹುಳಿ ಮುದ್ದೆ ಅಂದ್ಬಿಟ್ಟು ಹೋಗ್ತೀರ.
ಹುಳಿ ಹುಳಿ ಮುದ್ದೆ ಪುಲ್ಸಂಟಿ.
ಹಾಂ, ಪುಲುಪ್ ಸಂಟಿ. ಹ್ಞೂ, ಇವಾಗ ಅರ್ಥ ಆಯಿತು ಅಜ್ಜಿಗೆ ಇದನ್ನು.
ಹುಳಿ ಹುಳಿ ಮುದ್ದೆ ತಿನ್ನು ತಿನ್ನು.
ಹ್ಞೂ, ಹುಳಿ ಮುದ್ದೆ.
ಅದೆಲ್ಲ ಅರ್ಥ ಸಿಕ್ಕಲ್ಲ.
ಹಾಂ ಹೌದು. ಆ ಹುಚ್ಚೆಳ್ಳಲ್ಲಿ ಚಟ್ನಿ, ಆ ಹುಚ್ಚೆಳ್ಳು ಚಟ್ನಿ ಅಥವಾ ಒಣಮೆಣ್ಸಿನ್ಕಾಯಿ ಖಾರಲ್ಲಿ ತಿಂದರೆ ಮತ್ತು ಒಣಮೆಣ್ಸಿನ್ಕಾಯಿ ಖಾರಲ್ಲಿ ತಿಂದರೆ ಚೆನ್ನಾಗಿರುತ್ತೆ.
ಹ್ಞೂ, ಹುಳಿ ಬಿಟ್ಟು ಜೇಡಿದ ಮುದ್ದೆ ಕಟ್ಟಿದ್ದು.
ಇದು ನಂಗೆ ಮಾತಾಡೋಕ್ಕೆ ಬಿಡ್ತಾಯಿಲ್ಲ. ಹ್ಞೂ
ತಿನ್ನು.
ಹಾಂ, ಪೇಚ ಸ್ವಲ್ಪ ಜಾಸ್ತಿ ಹೇಳಿದ್ನೇ ಇಪ್ಪತ್ತು ಸತಿ ಹೇಳುತ್ತೆ. ಹಾಂ, ವಯಸ್ಸಾಯ್ತಲ್ಲ, ತೊಂಬತ್ತು ಗಟ್ಟಿ ಜೀವ.
ಇದ್ಬಿಟ್ಟು ಹೋಗೋದು ಎರಡು ದಿನ.
ನಾನು ನಾನು ಕಳ್ ನಾನು ಹೋಗ್ತೀನಿ ಅಂತ ಹೇಳಿಲ್ಲ, ಕಳ್ಸೋದ್ರಲ್ಲೇ ಇರುತ್ತೆ. ನಾನು ಹೇಳಿಲ್ಲ ಒಂದು ಸತಿ ಹೇಳ್ದಂಗೆ ಪೇಚ್ತಾ ಇರುತ್ತೆ.
ಕೆಲ್ಸಕ್ಕೆ ಹೋಗ್ಬೇಕಾ?
ಹಾಂ, ನಾನು ಏನು ಹೇಳಿಲ್ಲ, ಅದೇ ರಿಮೈಂಡ್ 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 ಹಾಕೊಂಡು ಹೇಳ್ತಾ ಇರುತ್ತೆ.
ಅದೇ ಅದೇ. ಹಾಂ ಸರಿ, ಹೋಗಿ ಬರೋಗು, ಹೋಗಿ ಬರೋಗು.
ನಾನು ಇವಾಗ ಎಲ್ಲಿ ಹೋಗ್ತೀನಿ ಅಂತ ತಿಂತಾ ಇದ್ದೀನಿ, ಕಳ್ಸು ತಿಂತಾ ಇದ್ದೀನಿ.
ಊಟ ಮಾಡಿಕೊಂಡು ಊರಿಗೆ ಹೋಗಿ ಕಾಸಿ ದಿನ ಇದ್ಬಿಟ್ಟು ಎರಡು ದಿನ ಇರುವೆ.
ಹಾಂ, ನಾನು ನಾಳೆ ಹೋಗೋದು ಊರಿಗೆ, ಇವತ್ತಲ್ಲ.
ನಾ ಇವತ್ತ ಹಾಂ ಹೋಗು ಹೋಗು, ಇರಪ್ಪ ಪಾಪ.
ಕಳ್ಸೋದ್ರಲ್ಲೇ ಇರುತ್ತೆ, ಅವಾಗಿಂದ ಕಳಿಸ್ತಾನೆ ಇದ್ದೆ ನನ್ನ, ಶಬರಿಮಲೆಯಿಂದ ಬಂದಾಗಿಂದ ಕಳಿಸ್ತಾನೆ ಐತೆ.
ಹಾಂ ಹೋಗು.
ಸೊ ಒಟ್ಟಿನಲ್ಲಿ ಒಂಥರ ಮಜಾ ಇರುತ್ತೆ. ನಾನಂತೂ ಟ್ರೈ ಮಾಡಿದ್ದೀನಿ, ಈ ರೆಸಿಪಿ ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಹೇಗಿರುತ್ತೆ, ಹೇಗೆ ಹೇಗೆ ಮಾಡೋದು ಅಂತ. ನೀವು ಕೂಡ ಒಂದು ಸತಿ ಮನೇಲಿ ಮಾಡಿಕೊಂಡು ತಿನ್ನಿ. ಇದೊಂದು ಗಾಡಿ ಬರೆಯೋದು ಆಫ್ ಮಾಡೋಣ ಒಂದೆರಡು ನಿಮಿಷ. ಸೊ ರೆಸಿಪಿನ ನಿಮಗೆ ತೋರಿಸಿದ್ದೀನಿ, ಆದರೆ ಒಂದು ಸತಿ ಮನೇಲಿ ಟ್ರೈ ಮಾಡ್ಕೊತೀನಿ. ಟ್ರೈ ಮಾಡಿದ್ಮೇಲೆ ಇದು ಹೇಗಿತ್ತು ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಒಂದು ಸತಿ ತಿಳಿಸ್ಬಿಡಿ. ಸೊ ನಿಮ್ಮ ಹಾಂ ಇವಾಗ ಅಜ್ಜಿ ಒಂದು ಒಂದು ಕಳಿಸುತ್ತೆ ಇಲ್ಲ ಊಟ ಮಾಡೋಣಂತೆ ವಿಡಿಯೋ ಹೋಗಲಿ ಅಜ್ಜಿದು.
ಏ ಊಟ ಮಾಡ, ಊಟ ಮಾಡ್ಕೊಳ್ಳ, ಊಟ ಮಾಡ್ಕೊಳ್ಳ.
ಸೊ ಈ ರೆಸಿಪಿ ವೀಡಿಯೋನ ತೋರಿಸಿದ್ದೀನಿ ಸರ್, ಈ ರೆಸಿಪಿನ ನಿಮಗೆ ತೋರಿಸಿದ್ದೀನಿ. ಮನೇಲಿ ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನಾನು ಒಂದು ಸತಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಇದೇ ಥರ ಆದಷ್ಟು ನಾನು ಹಳ್ಳಿ ತಿಂಡಿಗಳು ಹಾಗೆ ರೆಸಿಪಿ ವೀಡಿಯೋಗಳು ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಅಂದರೆ ವೀಡಿಯೋ ನಿಮಗೆ ತೋರಿಸ್ಕೊಡೋದಕ್ಕೆ, ಬೇರೆ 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 ಗೊತ್ತಿರೋದು ಗೊತ್ತಿಲ್ಲದೆ ಇರೋದು ಎಲ್ಲನೂ ಪ್ರಯತ್ನ ಮಾಡ್ತೀನಿ ನಿಮಗೆ ತಿಳಿಸ್ಕೊಡೋದಕ್ಕೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Instagram ಲ್ಲಿ ಹೋಗಿ ಈ ವಿಡಿಯೋ ಅಲ್ಲೂ ಹಾಕಿದ್ದೀನಿ, ಇದಾಗಿ ತುಂಬ ದಿನ ಆಗಿತ್ತು. ಹಾಗೆ ಆ ವಿಡಿಯೋಗೆ ಲೈಕು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯೂಟ್ಯೂಬಿಗೆ ಬಂದು ಈ ವಿಡಿಯೋಗೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಬಿಡಿ.
ನೀವು ಅಷ್ಟಪ್ಪ ನಾನು ತಿಂತೀನಿ.
ಆದಷ್ಟು ನಿಮ್ಮ ಫ್ರೆಂಡ್ಸು ಯಾರ್ಯಾರು ಸಿಗ್ತಾರೋ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಈ ರೆಸಿಪಿ ತಿಳ್ಕೊಳ್ಳಿ.
ಊಟ ಮಾಡ.
ಮಾಡ್ತೀನಿ ರೆಸಿಪಿ ಇದು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಅಜ್ಜಿ ಕೈಯಲ್ಲಿ ಆಯ್ತಲ್ಲ ಪೇಚಿದ್ಮೇಲೆ ಪೇಚ್ತವ್ರೆ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಗೊತ್ತಾಗಲಿ ನಮ್ಮ ಹುಳಿ ಮುದ್ದೆ ಹೆಂಗಿತ್ತು ಏನು ಎತ್ತ ಅಂತ. ತುಂಬ ಜನ ಗೊತ್ತಿರಲ್ಲ ಈ ರೆಸಿಪಿ, ಅವರು ಕೂಡ ಮಾಡಲಿ.
ಹುಳಿ ಮುದ್ದೆ ಎಲ್ಲ ತಿನ್ನೋದು
ಮಾಡಿದ ಮೇಲೆ ಅವರು ಕೂಡ ಕಮೆಂಟಲ್ಲಿ ಹಾಕಲಿ. ಎಷ್ಟಾಗುತ್ತೋ ಅಷ್ಟು ನೀವು ಸಪೋರ್ಟ್ ಮಾಡ್ತಾಯಿರಿ.
ದೇವಸ್ಥಾನ.
ಸೊ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಆದಷ್ಟು ಕರ್ನಾಟಕ ಎಲ್ಲ ಸುತ್ತಕೊಂಡು ಎಲ್ಲೆಲ್ಲಿ ಆ ಪ್ರಾಂತ್ಯದ ಅಡುಗೆಗಳು ಆ ರೆಸಿಪಿನ ನಿಮಗೆ ತಿಳಿಸ್ಕೊಡ್ತೀನಿ.
ಬಡಸ್ತನ ಕಿಳಿತನ ಬರೋದು ಅದೇ ನಮ್ಮ ಬಡಸ್ತನನೇ ಹುಳಿ ಮುದ್ದೆ.
ಒಟ್ಟಿನಲ್ಲಿ ನಮ್ಮ ಅಜ್ಜಿ ಒಟ ಒಟ ಅನ್ನೋದು ಬಿಡಲ್ಲ. ಸೊ ಮುಂದಿನ ವೇಳೆ ಸಿಗೋಣ. Tata, bye bye.